ನಿರ್ಮಾಣ ಕಾಮಗಾರಿಗೆ ಸಂಬಂಧಿಸಿದ ಆಸ್ತಿ ವಿವಾದಕ್ಕೆ ಕೇವಲ ತಡೆಯಾಜ್ಞೆ ಅಲ್ಲ, ಸ್ವಾಧೀನಕ್ಕೂ ದಾವೆ ಹೂಡಬೇಕು. ಸುಪ್ರೀಂ ಕೋರ್ಟ್ ನೀಡಿದ ಮಹತ್ವದ ತೀರ್ಪಿನ ವಿವರ ಇಲ್ಲಿದೆ. ಈ ತೀರ್ಪಿನ ಕುರಿತ ಒಂದಿಷ್ಟು ಮಾಹಿತಿ ಇಲ್ಲಿದೆ. ನಮಸ್ಕಾರ. ಇದು ನಿಮ್ಮ courtbeatnews. 1963ರ ನಿರ್ದಿಷ್ಟ ಪರಿಹಾರ ಕಾಯ್ದೆಯ ಸೆಕ್ಷನ್ 41H ಅಡಿಯಲ್ಲಿ ವಾದಿಗಳ ದಾವೆಯನ್ನು ನಿರ್ಬಂಧಿಸಲಾಗಿದೆ ಎಂದು ಹೈಕೋರ್ಟ್ ಸರಿಯಾಗಿಯೇ ಹೇಳಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಅರವಿಂದ್ ಕುಮಾರ್ ಮತ್ತು ಎನ್ ಕೋಟೀಶ್ವರ್ ಸಿಂಗ್ ಅವರಿದ್ದ ವಿಭಾಗೀಯ ನ್ಯಾಯಪೀಠವು ಈ ತೀರ್ಪು ನೀಡಿದ್ದು, ವಿವಾದಿತ ಆಸ್ತಿಯಲ್ಲಿ ನಿರ್ಮಾಣ ಅಸ್ತಿತ್ವದಲ್ಲಿರುವಾಗ ಸ್ವಾಧೀನತೆ ಕೋರಿ ದಾವೆ ಹೂಡುವ ಅಗತ್ಯತೆಯ ಕುರಿತು ಉದ್ಭವಿಸಿರುವ ವಿವಾದ ಅಂಶವನ್ನು ಸುಪ್ರೀಂ ಕೋರ್ಟ್ ಸಕಾರಾತ್ಮಕವಾಗಿ ಉತ್ತರಿಸಿದೆ. ವಾದಿಗಳ ಒಡೆತನದಲ್ಲಿದೆ ಎಂದು ಹೇಳಲಾದ ವಿವಾದಿತ ಆಸ್ತಿಯಲ್ಲಿ ನಿರ್ಮಾಣ ಕಾರ್ಯ ನಡೆದರೆ ಅವರಿಗೆ ಲಭ್ಯವಿರುವ ಸೂಕ್ತ ಮತ್ತು ಪರಿಣಾಮಕಾರಿ ಪರಿಹಾರವೆಂದರೆ ತಡೆಯಾಜ್ಞೆಯ ಪರಿಹಾರದೊಂದಿಗೆ ಸ್ವಾಧೀನಕ್ಕಾಗಿ ದಾವೆ ಹೂಡುವುದು, ಬದಲಿಗೆ ತಡೆಯಾಜ್ಞೆಯ ದಾವೆಯಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ನ್ಯಾಯಮೂರ್ತಿಗಳಾದ ಅರವಿಂದ್ ಕುಮಾರ್ ಮತ್ತು ಎನ್. ಕೋಟೀಶ್ವರ್ ಸಿಂಗ್ ಅವರ ಪೀಠವು 1963ರ ನಿರ್ದಿಷ್ಟ ಪರಿಹಾರ ಕಾಯ್ದೆಯ ಸೆಕ್ಷನ್ 41H ರ ಪ್ರಕಾರ ತಡೆಯಾಜ್ಞೆಯನ್ನು ನಿರಾಕರಿಸಲು ಶಾಸನಬದ್ಧ ಆಧಾರಗಳಲ್ಲಿ ಒಂದು ಅಷ್ಟೇ ಪರಿಣಾಮಕಾರಿ ಪರಿಹಾರದ ಲಭ್ಯತೆಯಾಗಿದೆ ಎಂದು ಗಮನಸೆಳೆದಿದೆ. ಕಾನೂನಿನಿಂದ ಸ್ಪಷ್ಟವಾಗಿ ಸೂಚಿಸಲಾದ ಈ ನಿಯಮವು ಪರ್ಯಾಯ ಪರಿಹಾರ ಇರುವಲ್ಲಿ ತಡೆಯಾಜ್ಞೆ ಪರಿಹಾರ ನೀಡುವಲ್ಲಿ ನ್ಯಾಯಾಲಯಗಳ ವಿವೇಚನೆಯನ್ನು ಮಿತಿಗೊಳಿಸುತ್ತದೆ. ಆದಾಗ್ಯೂ, ಕಡ್ಡಾಯ ತಡೆಯಾಜ್ಞೆಗಾಗಿ ಮೊಕದ್ದಮೆಯು ಅಷ್ಟೇ ಪರಿಣಾಮಕಾರಿ ಪರಿಹಾರವನ್ನು ರೂಪಿಸಬಹುದಾದ ಸೀಮಿತ ವರ್ಗಗಳ ಪ್ರಕರಣಗಳಿವೆ ಎಂದು ಪೀಠ ಹೇಳಿದೆ. ಪ್ರಕರಣದ ವಾಸ್ತವಾಂಶಗಳ ಪ್ರಕಾರ, ವೈಶಾಲಿ ಬಿಲ್ಡರ್ಸ್ನ ಪಾಲುದಾರರಾದ ವಾದಿ ಸಂಜಯ್ ಪಲಿವಾಲ್ ಮತ್ತು ಇನ್ನೊಬ್ಬರು ಹರಿದ್ವಾರ ಜಿಲ್ಲೆಯಲ್ಲಿ 15 ಬಿಸ್ವಾ ಅಳತೆಯ ಭೂಮಿಯನ್ನು 1992ರಲ್ಲಿ ನೋಂದಾಯಿತ ಮಾರಾಟ ಪತ್ರದ ಮೂಲಕ ಹಿಂದಿನ ಮಾಲೀಕರಾದ ಲಕ್ಷ್ಮೀನಾರಾಯಣ್ ಝಾ ಮತ್ತು ಬಶೀರ್ ಖಾನ್ ಅವರಿಂದ ಖರೀದಿಸಿದ್ದರು. ಪ್ರತಿವಾದಿಯು ಪಕ್ಕಾ ರಸ್ತೆಯ ಉದ್ದಕ್ಕೂ ಗಡಿ ಗೋಡೆ ನಿರ್ಮಿಸಿದಾಗ ವಿವಾದ ಹುಟ್ಟಿಕೊಂಡಿತು. ಪ್ರತಿವಾದಿಯು ಗಡಿ ಗೋಡೆಯನ್ನು ತೆಗೆದುಹಾಕಲು ನಿರ್ದೇಶಿಸುವ ಕಡ್ಡಾಯ ತಡೆಯಾಜ್ಞೆಯ ಆದೇಶವನ್ನು ಕೋರಿ ವಾದಿಗಳು ಹರಿದ್ವಾರದ ಸಮರ್ಥ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದರು. ಪ್ರತಿವಾದಿ ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ ತನ್ನ ಗಡಿಗೋಡೆಯು ಸುಮಾರು 30 ವರ್ಷಗಳಿಂದ ಅಸ್ತಿತ್ವದಲ್ಲಿದೆ ಮತ್ತು ಪಶ್ಚಿಮದಲ್ಲಿರುವ ರಸ್ತೆಗೆ ಹೊಂದಿಕೊಂಡಿದೆ ಎಂದು ಮಾತ್ರ ಒಪ್ಪಿಕೊಂಡಿತು. ವಾದಿಗಳಿಗೆ ಯಾವುದೇ ಕ್ರಮ ಕೈಗೊಳ್ಳಲು ಕಾರಣವಿಲ್ಲ ಮತ್ತು ದಶಕಗಳಿಂದ ಪ್ರತಿವಾದಿ ಕಂಪನಿಯ ಪ್ರದೇಶದೊಳಗೆ ಇದೆ ಎಂದು ಹೇಳಲಾದ ವಿವಾದಿತ ಭೂಮಿಯ ಮೇಲೆ ವಾದಿಗಳಿಗೆ ಯಾವುದೇ ಸ್ವಾಧೀನ ಅಥವಾ ಯಾವುದೇ ಹಕ್ಕಿಲ್ಲ ಎಂದು ಪ್ರತಿಪಾದಿಸಲಾಯಿತು. ಲಕ್ಷ್ಮೀನಾರಾಯಣ್ ಝಾ ಮತ್ತು ಬಶೀರ್ ಖಾನ್ ಅವರು ಭೂಮಿಯ ಮಾಲೀಕರಾಗಲಿ ಅಥವಾ ಸಾಗುವಳಿದಾರರಾಗಲಿ ಅಲ್ಲ ಮತ್ತು 1992ರ ಮಾರಾಟ ಪತ್ರವು ಸುಳ್ಳು ಎಂದು ವಾದಿಸಿ ಪ್ರತಿವಾದಿಯು ವಾದಿಗಳ ಮಾಲೀಕತ್ವ ಹಕ್ಕನ್ನು ಪ್ರಶ್ನಿಸಿದರು.
ವಿವಾದಿತ ಭೂಮಿಯ ಮೇಲೆ ವಾದಿಗಳು ತಮ್ಮ ಹಕ್ಕು ಮತ್ತು ಸ್ವಾಧೀನವನ್ನು ಯಶಸ್ವಿಯಾಗಿ ಸ್ಥಾಪಿಸಿದ್ದಾರೆ ಎಂದು ವಿಚಾರಣಾ ನ್ಯಾಯಾಲಯವು ಅಭಿಪ್ರಾಯಪಟ್ಟಿದೆ. ವಿವಾದಿತ ಭೂಮಿಯನ್ನು ಸರ್ಕಾರವು ಸ್ವಾಧೀನಪಡಿಸಿಕೊಂಡಿದೆ ಮತ್ತು ಅದು ಪ್ರತಿವಾದಿ ಕಂಪನಿಯ ಸ್ವಾಧೀನದಲ್ಲಿದೆ ಎಂಬ ಪ್ರತಿವಾದಿಯ ಹಕ್ಕನ್ನು ಅದು ತಿರಸ್ಕರಿಸಿತು. ನಿರ್ದಿಷ್ಟ ಪರಿಹಾರ ಕಾಯ್ದೆಯ ಸೆಕ್ಷನ್ 38 ಮತ್ತು 41ರ ಅಡಿಯಲ್ಲಿ ಕಡ್ಡಾಯ ತಡೆಯಾಜ್ಞೆ ಮತ್ತು ನಿಷೇಧದ ಪರಿಹಾರಕ್ಕೆ ಸಂಬಂಧಿಸಿದ ವಿಷಯಗಳ ಕುರಿತು ವಿಚಾರಣಾ ನ್ಯಾಯಾಲಯವು ವಾದಿಗಳು ತಮ್ಮ ಆಸ್ತಿಯ ಅನುಭೋಗ ಮತ್ತು ಉಪಯುಕ್ತತೆಗೆ ಸಾರ್ವಜನಿಕ ರಸ್ತೆಯನ್ನು ಪ್ರವೇಶಿಸುವ ಹಕ್ಕು ಅತ್ಯಗತ್ಯ ಎಂದು ಕಂಡುಹಿಡಿದಿದೆ. 2004ರಲ್ಲಿ ವಜಾಗೊಳಿಸಲಾದ ವಿಚಾರಣಾ ನ್ಯಾಯಾಲಯದ ತೀರ್ಪು ಮತ್ತು ತೀರ್ಪನ್ನು ಪ್ರಶ್ನಿಸಿ ಪ್ರತಿವಾದಿ ಕಂಪನಿಯು ಮೊದಲ ಮೇಲ್ಮನವಿ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿತು ಮತ್ತು ವಿಚಾರಣಾ ನ್ಯಾಯಾಲಯದ ತೀರ್ಪು ಮತ್ತು ತೀರ್ಪನ್ನು ದೃಢಪಡಿಸಿತು. ಆದಾಗ್ಯೂ, ಆಕ್ಷೇಪಾರ್ಹ ಆದೇಶದ ಮೂಲಕ ಹೈಕೋರ್ಟ್ ಎರಡು ನ್ಯಾಯಾಲಯಗಳ ತೀರ್ಪುಗಳನ್ನು ರದ್ದುಗೊಳಿಸಿತು ಮತ್ತು ವಾದಿಗಳು ಸಲ್ಲಿಸಿದ ಮೊಕದ್ದಮೆಯನ್ನು ವಜಾಗೊಳಿಸಿತು. 1963ರ ನಿರ್ದಿಷ್ಟ ಪರಿಹಾರ ಕಾಯ್ದೆಯ ಸೆಕ್ಷನ್ 38 ಮತ್ತು 41ರ ಅಡಿಯಲ್ಲಿ ಮೊಕದ್ದಮೆಯನ್ನು ನಿಷೇಧಿಸಲಾಗಿದೆಯೇ ಎಂಬ ಪ್ರಶ್ನೆಯನ್ನು ಪರಿಗಣಿಸುವಾಗ, ಸ್ವಾಧೀನದ ಪರಿಣಾಮದ ಪರಿಹಾರವನ್ನು ಪಡೆಯದೆ ತಡೆಯಾಜ್ಞೆಯ ಪರಿಹಾರವನ್ನು ಕೋರಿ ಸಲ್ಲಿಸುವ ದಾವೆಯನ್ನು ಸದರಿ ಕಾಯ್ದೆಯ ಸೆಕ್ಷನ್ 41 ನಿಂದ ನಿರ್ಬಂಧಿಸಲಾಗಿದೆ ಎಂದು ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ವಾದಿಗಳ ಒಡೆತನದಲ್ಲಿದೆ ಎಂದು ಹೇಳಲಾದ ವಿವಾದಿತ ಆಸ್ತಿಯ ಮೇಲೆ ಪ್ರತಿವಾದಿಯು ಗೋಡೆ ನಿರ್ಮಿಸಿದರೆ, ಅಂತಹ ನಿರ್ಮಾಣವು ಅತಿಕ್ರಮಣಕ್ಕೆ ಸಮನಾಗಿರುತ್ತದೆ ಮತ್ತು ಆಸ್ತಿಯ ಆ ಭಾಗದಿಂದ ವಾದಿಗಳನ್ನು ವಶಪಡಿಸಿಕೊಳ್ಳಲಾಗುತ್ತದೆ ಎಂದು ಹೈಕೋರ್ಟ್ ಗಮನಿಸಿದೆ. ಪರಿಹಾರವೆಂದರೆ ತಡೆಯಾಜ್ಞೆಯನ್ನು ಕೋರುವುದರ ಜೊತೆಗೆ ಅಥವಾ ಬದಲಾಗಿ ಸ್ವಾಧೀನಕ್ಕಾಗಿ ದಾವೆ ಹೂಡುವುದು ಎಂದು ಅದು ಅಭಿಪ್ರಾಯಪಟ್ಟಿತು. ಮಾಲೀಕತ್ವದ ವಿಷಯಕ್ಕೆ ಸಂಬಂಧಿಸಿದಂತೆ ವಾದಿಗಳ ಪರವಾಗಿ ಮಾರಾಟ ಪತ್ರವಿದ್ದರೂ ಮತ್ತು ಲಕ್ಷ್ಮೀನಾರಾಯಣ್ ವರ್ಗಾಯಿಸಬಹುದಾದ ಶೀರ್ಷಿಕೆಯನ್ನು ಹೊಂದಿದ್ದರೂ ಬಶೀರ್ ಖಾನ್ ಮೌರ್ಸಿ ಕಾಶ್ತ್ಕರ್ ಆಗಿರುವುದರಿಂದ ವಾದಿಗಳಿಗೆ ಮಾನ್ಯ ಶೀರ್ಷಿಕೆಯನ್ನು ತಿಳಿಸಲು ಸಮರ್ಥರಾಗಿರಲಿಲ್ಲ ಎಂದು ಹೈಕೋರ್ಟ್ ಅಭಿಪ್ರಾಯಪಟ್ಟಿತು. ಕಕ್ಷಿದಾರರ ವಕೀಲರ ವಾದ ಆಲಿಸಿದ ಪೀಠ ಶೀರ್ಷಿಕೆ ಮತ್ತು ಸ್ವಾಧೀನ ಎರಡಕ್ಕೂ ಸಂಬಂಧಿಸಿದಂತೆ ಗಂಭೀರ ವಿವಾದವಿದೆ, ಜೊತೆಗೆ ಪ್ರಶ್ನಾರ್ಹ ಭೂಮಿಯ ಗುರುತಿನ ಬಗ್ಗೆ ಗಂಭೀರ ವಿವಾದವಿದೆ, ಅಂದರೆ ಮೊಕದ್ದಮೆ ವೇಳಾಪಟ್ಟಿ ಆಸ್ತಿಯ ಬಗ್ಗೆಯೂ ಗಂಭೀರ ವಿವಾದವಿದೆ ಎಂದು ಹೇಳಿದರು. ನ್ಯಾಯಾಲಯವು ಗಮನಸೆಳೆದ ಪ್ರಕಾರ, ವಾದಿಗಳು ತಮ್ಮ ಹಿಂದಿನವರಿಂದ ಮಾನ್ಯ ಮತ್ತು ಜಾರಿಗೊಳಿಸಬಹುದಾದ ಶೀರ್ಷಿಕೆಯನ್ನು ಪಡೆದಿದ್ದಾರೆಯೇ ಎಂಬುದು ಉದ್ಭವಿಸಿದ ಪ್ರಶ್ನೆಯಾಗಿದೆ. ವಾದಿಗಳು ಮಾನ್ಯವಾದ ಶೀರ್ಷಿಕೆಯನ್ನು ಹೊಂದಿದ್ದಾರೆಂದು ವಾದಿಸಿದರೂ ಸಹ ವಾದಿಗಳು ಒಡೆತನದಲ್ಲಿದ್ದಾರೆಂದು ಹೇಳಲಾದ ವಿವಾದಿತ ಆಸ್ತಿಯಲ್ಲಿ ನಿರ್ಮಾಣವಿದ್ದರೆ, ಅವರಿಗೆ ಲಭ್ಯವಿರುವ ಸೂಕ್ತ ಮತ್ತು ಪರಿಣಾಮಕಾರಿ ಪರಿಹಾರವೆಂದರೆ ತಡೆಯಾಜ್ಞೆಯ ಪರಿಹಾರದೊಂದಿಗೆ ಸ್ವಾಧೀನಕ್ಕಾಗಿ ಮೊಕದ್ದಮೆ ಹೂಡುವುದು, ಆದರೆ ತಡೆಯಾಜ್ಞೆಯ ಮೊಕದ್ದಮೆಯಲ್ಲ ಎಂದು ಹೈಕೋರ್ಟ್ ಸರಿಯಾಗಿಯೇ ಹೇಳಿದೆ. ಆಸ್ತಿಯ ಸ್ವಾಧೀನದ ಮೇಲೆ ವಿವಾದವಿದ್ದರೂ ವಾದಿಗಳು ಸ್ವಾಧೀನದ ಪರಿಹಾರವನ್ನು ಪಡೆಯಲು ವಿಫಲರಾಗಿರುವುದರಿಂದ 1963ರ ನಿರ್ದಿಷ್ಟ ಪರಿಹಾರ ಕಾಯ್ದೆಯ ಸೆಕ್ಷನ್ 41 ಎಚ್.
ಅಡಿಯಲ್ಲಿ ವಾದಿಗಳ ದಾವೆಯನ್ನು ನಿರ್ಬಂಧಿಸಲಾಗಿದೆ ಎಂದು ಹೈಕೋರ್ಟ್ ಸರಿಯಾಗಿಯೇ ಹೇಳಿದೆ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಆದ್ದರಿಂದ ತಡೆಯಾಜ್ಞೆಗಾಗಿ ದಾವೆಯನ್ನು ಸರಳವಾಗಿ ನಿರ್ವಹಿಸಲಾಗುವುದಿಲ್ಲ. ವಾದಿಗಳು ಖರೀದಿಸಿದ್ದಾರೆನ್ನಲಾದ ಭೂಮಿಯ ಭಾಗದ ನಿಖರವಾದ ಸ್ಥಳದ ಬಗ್ಗೆ ಯಾವುದೇ ಬಲವಾದ ಪುರಾವೆಗಳ ಅನುಪಸ್ಥಿತಿಯಲ್ಲಿ ವಿಚಾರಣಾ ನ್ಯಾಯಾಲಯವು ಕಡ್ಡಾಯ ತಡೆಯಾಜ್ಞೆಯನ್ನು ಹೇಗೆ ನೀಡಿತು ಮತ್ತು ನಂತರ ಮೊದಲ ಮೇಲ್ಮನವಿ ನ್ಯಾಯಾಲಯವು ಅದನ್ನು ಹೇಗೆ ದೃಢಪಡಿಸಿತು ಎಂಬುದು ವಿಚಿತ್ರವಾಗಿದೆ ಎಂದು ಹೈಕೋರ್ಟ್ ಮತ್ತಷ್ಟು ಸೂಕ್ತವಾಗಿ ಗಮನಿಸಿದೆ ಎಂದು ಪೀಠ ಹೇಳಿದೆ. ವಿವಾದಿತ ಗೋಡೆಯ ಯಾವುದೇ ಅಳತೆಗಳು ದೂರು ನಕ್ಷೆಯಲ್ಲಾಗಲಿ ಅಥವಾ ವಿಚಾರಣಾ ನ್ಯಾಯಾಲಯವು ನೀಡಿದ ತೀರ್ಪು ಮತ್ತು ತೀರ್ಪಿನಲ್ಲಾಗಲಿ ಇಲ್ಲ ಎಂದು ಹೈಕೋರ್ಟ್ ಸರಿಯಾಗಿಯೇ ಗಮನಿಸಿದೆ ಎಂದು ನ್ಯಾಯಾಲಯವು ಮತ್ತಷ್ಟು ಕಂಡುಕೊಂಡಿತು. ಅಂತಹ ಮೂಲಭೂತ ಪುರಾವೆಗಳ ಅನುಪಸ್ಥಿತಿಯಲ್ಲಿ ಕಡ್ಡಾಯ ತಡೆಯಾಜ್ಞೆಗಾಗಿ ಆದೇಶವನ್ನು ನೀಡುವುದು ಸಂಪೂರ್ಣವಾಗಿ ಸಮರ್ಥನೀಯವಲ್ಲ ಮತ್ತು ಅದನ್ನು ಕಾನೂನುಬದ್ಧವಾಗಿ ಹೊರಡಿಸಲು ಸಾಧ್ಯವಿಲ್ಲ ಎಂದು ಪೀಠ ಹೇಳಿದೆ. ಪ್ರಸ್ತುತ ಪ್ರಕರಣದಲ್ಲಿ ಹೈಕೋರ್ಟ್ 1908ರ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಸೆಕ್ಷನ್ 100ರ ಅಡಿಯಲ್ಲಿ ತನ್ನ ನ್ಯಾಯವ್ಯಾಪ್ತಿಯನ್ನು ಚಲಾಯಿಸುವಾಗ ವಿಚಾರಣಾ ನ್ಯಾಯಾಲಯದ ತೀರ್ಪು ಮತ್ತು ತೀರ್ಪನ್ನು ಹಾಗೂ ಮೊದಲ ಮೇಲ್ಮನವಿ ನ್ಯಾಯಾಲಯದ ದೃಢೀಕರಣ ತೀರ್ಪನ್ನು ಸರಿಯಾಗಿ ರದ್ದುಗೊಳಿಸಿದೆ ಎಂಬುದು ಸ್ಪಷ್ಟವಾಗಿದೆ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಕೆಳಗಿರುವ ನ್ಯಾಯಾಲಯಗಳ ತೀರ್ಪುಗಳು ಕಾನೂನುಬದ್ಧವಾಗಿ ಸಮರ್ಥನೀಯವಲ್ಲ ಎಂದು ಉಚ್ಚ ನ್ಯಾಯಾಲಯ ಸರಿಯಾಗಿ ತೀರ್ಮಾನಿಸಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ, ಏಕೆಂದರೆ ತಲುಪಿದ ತೀರ್ಮಾನಗಳು ವಿಕೃತವಾಗಿವೆ, ಆಡಳಿತಾತ್ಮಕ ಶಾಸನಬದ್ಧ ಚೌಕಟ್ಟಿನ ವಿರುದ್ಧವಾಗಿವೆ ಮತ್ತು ಕಾನೂನಿನ ಸರಿಯಾದ ಮೆಚ್ಚುಗೆಯನ್ನು ಉಳಿಸಿಕೊಳ್ಳಲು ಅಸಮರ್ಥವಾಗಿವೆ. ಪರಿಗಣನೆಗೆ ರೂಪಿಸಲಾದ ಕಾನೂನಿನ ಗಣನೀಯ ಪ್ರಶ್ನೆಗಳಿಗೆ ಉತ್ತರಿಸಿದ ನಂತರ ಹೈಕೋರ್ಟ್ ತನ್ನ ಸರಿಪಡಿಸುವ ನ್ಯಾಯವ್ಯಾಪ್ತಿಯನ್ನು ಚಲಾಯಿಸಿ ದಾವೆಯನ್ನು ವಜಾಗೊಳಿಸುವ ಮೂಲಕ ಕ್ರಮಬದ್ಧ ಆದೇಶವನ್ನು ನೀಡಿತು ಎಂದು ನ್ಯಾಯಾಲಯ ಗಮನಿಸಿದೆ. ಆದ್ದರಿಂದ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಸೆಕ್ಷನ್ 100ರ ಅಡಿಯಲ್ಲಿ ಹೈಕೋರ್ಟ್ನ ಅಧಿಕಾರದ ವ್ಯಾಯಾಮದಲ್ಲಿ ಹಸ್ತಕ್ಷೇಪ ಮಾಡಲು ನಮಗೆ ಯಾವುದೇ ಕಾರಣ ಸಿಗುತ್ತಿಲ್ಲ, ಅದನ್ನು ಕಾನೂನುಬದ್ಧವಾಗಿ ಮತ್ತು ವಿವೇಚನೆಯಿಂದ ಚಲಾಯಿಸಲಾಗಿದೆ ಎಂದು ಪೀಠವು ಮೇಲ್ಮನವಿಯನ್ನು ವಜಾಗೊಳಿಸಿತು. ಪ್ರಕರಣದ ಶೀರ್ಷಿಕೆ: ಸಂಜಯ್ ಪಲಿವಾಲ್ ಮತ್ತು ಇತರರು vs Bharat Heavy Electricals Limited. Supreme Court, ದಿನಾಂಕ 15-02-2026. ಇದು ಈ ತೀರ್ಪಿನ ಸಂಕ್ಷಿಪ್ತ ಮಾಹಿತಿ. ತೀರ್ಪಿನ ಕುರಿತ ಮತ್ತಷ್ಟು ಮಾಹಿತಿಯನ್ನು ಪಡೆಯಲು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ. ಪ್ರಶ್ನೆ, ಸಲಹೆ, ಸೂಚನೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಸಹಕಾರ.